ಏನಪ್ಪ, ಏನೋ ಮಾತಾಡ್ಬೇಕು ಅಂತ ಕುಣ್ಸ್ಕೊಂಡು ಸುಮ್ಮನೆ ಕೂತಿದ್ದೀರಿ, ಅದೇನು ಮಾತಾಡಿ? ಓ ಅದೇ ಕಣಪ್ಪ, ಹೆಂಗೆ ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಲ. ಅದೇನು ಹೇಳಪ್ಪ, ಅದೇನು ಮಾತಾಡು. ಅದಕ್ಕೆ ಅದೇನು ಗೊತ್ತಾಯ್ತಿಲ್ಲ ಅಂದ್ರೆ ಏನರ್ಥ, ಏನು ಹೇಳಕ್ಕೆ?
ಅಯ್ಯೋ ರೀ, ಏನೇನು ಕಾಲ್ತನ ಮಾಡೋರಂಗೆ ಹೇಳ್ತಾ ಇದ್ದೀರಲ್ಲ ನೀವು? ಹೇಳಿ ಅದೇನು, ಅದ್ರಲ್ಲೇನು ಮುಚ್ಚು ಮರೆ, ನಾವೇನು ತಪ್ಪು ಕೆಲಸ ಮಾಡೋರಂಗೆ ಆಡ್ತಾ ಇದ್ದೀರಪ್ಪ. ಮಗ ಏನೂ ಇಲ್ಲ, ಹೇಳ್ರಿ ನೀವು. ಗೋಪಾಲಣ್ಣ ಹೇಳಿದ.
ಓ ಲೋ, ಏನೂ ಇಲ್ಲ ಕಲ. ಅದೇ ಗೋಪಾಲಯ್ಯ ಮೈಸೂರಲ್ಲವರಲ್ಲ. ಯಾವ ಗೋಪಾಲಯ್ಯ? ಏ ಇದು ವಾಟರ್ ಟ್ಯಾಂಕ್ ಪಕ್ಕ, ಇದು ಇದು ತೊಟ್ಟಿ ಮನೆ, ತೊಟ್ಟಿ ಮನೆ. ಓ ಹ್ಞೂ ಹ್ಞೂ ಹ್ಞೂ, ಅದೇ ಮೈಸೂರಲ್ಲಿ ಅದೇನೋ ಕೆಲಸ ಅವ್ರೆ ಅಂತಾರಲ್ಲ ಅವರ. ಹ್ಞೂ ಹ್ಞೂ, ಹೇಳಪ್ಪ ಅದೇನು? ಏ ಏನಿಲ್ಲ ಮಗ, ಅವರು ಮೊದಲು ಬಾಡಿಗೆಗಿದ್ರಂತೆ. ಆ ಓನರು ಸುಮಾರು ಮನೆ ಒಂದು 10 ಮನೆನೇ ಕಟ್ಟಿದಾರಂತೆಪ್ಪ. ಆಮೇಲೆ ಒಂದು ಹೊಸ ಮನೆ ಕಟ್ಬಿಟ್ಟು ಅದನ್ನ ಇನ್ನೂ ಗೃಹ ಪ್ರವೇಶನೇ ಆಗಿಲ್ವಂತೆ. ಹಾಂ, ಅದಕ್ಕೆ ಬಂದಿತ್ತು ಗೋಪಾಲಣ್ಣ, ತಗೊಳ್ಳಿ ಮನೆಯ, ಅದೇನೋ 1 ಕೋಟಿ ಬಾಳ ಮನೆಯ 50 ಲಕ್ಷಕ್ಕೆ ಕೊಡ್ತಾ ಇದ್ದಾರಂತೆ, ಅದಕ್ಕೆ ತಗೊಳ್ಳಿ ಅಂದ್ಬಿಟ್ಟು ಹೇಳಿದ್ರು. ಮನೆನೂ ನೆನೆ ದಿವಸ ಹೋಗಿ ನೋಡ್ಕೊಂಡು ಬಂದಿವಿಯಪ್ಪ. ಮನೆ ಮಾತ್ರ ಅಲ್ಲೋ ಫಸ್ಟ್ ಕ್ಲಾಸ್ ಆಗದೆ, ಹೊಸಿ ಚೆನ್ನಾಗಿಲ್ಲಕಲ್ಲ ಮನೆ ಮಾತ್ರ, ಫೈನ್ ಆಗದೆ ಮನೆ. ಹಾಂ, ಅದಕ್ಕೆ ತಗೊಳ್ಳೋದು ಅಂದ್ಬಿಟ್ಟು ಮಾಡ್ತೀವಿ ಕಣ್ರಲ್ಲ. ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂದರೆ ನಿನ್ಗೆ ಗೊತ್ತಿಲ್ವಪ್ಪ? ಅಲ್ಲಕನಪ್ಪ, ದುಡ್ಡು ಹೆಂಗೆ ಮಾಡ್ಕೊಳ್ಳೋದು ಅಂತ ದುಡ್ಡಿದ್ದದ ಇದೇನ್ರಲ್ಲ ಎಲ್ಲಿದ್ದಲ್ಲ. ಅದಕ್ಕೆ ಅವ್ವ ಹೇಳೋಳೆ, ಅವಳು ಒಡವೆಗಳು ಮಾಡ್ಬಿಡ್ತೀವಿ, ಹೆಂಗೋ ಶುಂಠಿ ಹಾಕಿವೆಲ್ಲ ಬುಡ್ಸ್ಕೊಳಕಾಯ್ತದೆ ಅಂದ್ಬಿಟ್ಟು ಅವಳು ಒಡವೆ ಮಾಡ್ಬಿಡೋದು ಅಂತ. ಆಮೇಲಿಂದ ಮನೆ ಮೇಲೆ ಲೋನ್ ತಗೊಳ್ಳೋದು, ಹಳೆ ಮನೆ ದೊಡ್ಡಪ್ಪನ ಕೊಟ್ಬಿಡ್ತೀವಿ. ಅದೇನು ಮಾಡಕ್ಕೇನು, ಅಲ್ಲಿ ಎರಡಪ್ಪನ ಮನೆ ತಗೋತೀವಿಲ್ಲ. ಅಪ್ಪ ಸುಮ್ ಕೂತ್ಕೋ, ಹಾಸಿಗೆದಷ್ಟು ಕಾಲು ಚಚ್ಬೇಕು, ಅದು ಯಾಕೆ ಬೇಕು ಅಂತ ರಿಸ್ಕ್ ತೊಂದರೆ ತಗೊಂಡು ಅಲ್ಲಿ ಮನೆ ತಗೋಬೇಕು ಅನ್ನೋದು ಏನಿದ್ದು?
ಹಾಕಂಡ್ರಲ್ಲ, ಇದಕ್ಕೆ ಹಿಂಗಂತ ಇದ್ದೀರಿ ನೀವು? ಅಲ್ಲಿ ಮೈಸೂರಲ್ಲಿ ಮನೆ ತಗೊಳಕ್ಕಾಗದ ಕಮ್ಮಿಗೆ ಸಿಕ್ಕದೆ 1 ಕೋಟಿಗೆ ಬೇಡ ಮನೆ 50 ಲಕ್ಷಕ್ಕೆ ಕೊಟ್ಟಾರಂತೆ.
ನೋಡು, ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ನೀವು. ಸುಮ್ಮನೆ ಅದ್ಯಾಕೆ 1 ಕೋಟಿ ಬೇಡದ 50 ಲಕ್ಷ ಕೊಡೋಕ್ಕೆ ಅವ್ರಿಗೆ ಹುಚ್ಚು ಬಂದಿದ್ದದ 50 ಲಕ್ಷ ಕೊಡೋಕ್ಕೆ? ಅಲ್ಲ ಕಣಮ್ಮ, ಅವ್ರಿಗೆ ನಾನೇ ಬಂದಿದ್ದದ 50 ಲಕ್ಷ ಕೊಡೋಕ್ಕೆ?
ಲೋ, ಏನೋ ಸಮಸ್ಯೆ ಅಂತ ಅದಕ್ಕೆ ಕೊಡ್ತಾವ್ರೆ ಕಲ. ಅಯ್ಯೋ, ಮನೆ ಒಸಿ ಚೆನ್ನಾಗಿಲ್ಲ ಕಲ, ನೋಡ್ಕೊ ಬಂದು ಕರ್ಕೊಂಡೋಗಿ ತೋರ್ಸಿದ್ರು.
ಸರಿ ಬಿಡು, ಮತ್ತೆ ಇನ್ನೇನು ನಮ್ಮನೆ ಕೇಳ್ತಿದಿ? ತಗೋಬೇಕು ಅಂದ್ರೆ ತಗೊಳ್ರಪ್ಪ ನೀವು, ಬೇಡ ಅಂದ್ವ ನಾವು. ಅಲ್ಲಕನ ಬಡಿಯ ಬಾ, ನಾನು ತಗೊಂಡಿದ್ದು ನಾನು ಎದೆ ಮ್ಯಾಗ ಸುರ್ಕತ್ತಿದ್ದ ನಿಮ್ಗೆ ತಾನೆ. ನಾವೇನೋ ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಸುತ್ತಾವಲ್ಲ ಬಡ್ಡೆತಾವು, ಅಲ್ಲೇ ಸಟ್ಲಲ್ಲಿ ಅಂದ್ಬಿಟ್ಟು ನಾವು ತೆಗೆದುಕೊಳ್ಳೋದು ಅಂದರೆ ಏನೋ ನಮ್ಮ ಮನೆ ಬರ್ಕ್ ಮಾಡ್ಕೊತವೆ ನಂಗೆ ಹೇಳ್ತಿದ್ಯಲ್ಲ ನೀನು. ನೀವು ಸರಿಯಾದ ಬಡ್ಡೆ ಕಣ. ಹಾಸಿಗೆದಷ್ಟು ಕಾಲು ಚಾಚು ಕಲಿಬೇಕು, ಇಲ್ಲೋದಕ್ಕೆ ಯಾಕೆ? ಇರೋದೇ ಸಾಕು, ಈಗಿರೋ ಮನೇನೂ ಸಾಕು, ಹಳೆ ಮನೇನೂ ಯಾಕೆ ಮಾರೀರಿ ಪಾಪ? ತಾತನ ಮನೆ ಅದು ಇರಲಿ, ಎಲ್ಲ ಒಡವೆ ವಸ್ತ್ರ ಇರ್ತತಾನೆ. ಇವೆಲ್ಲನೂ ಮಾರ್ಬಿಟ್ಟು ಅದು ತಗೊಳ್ಳೋ ಬದಲಿಗೆ ಇವೇ ಇಲ್ಲಿ ಇಟ್ಕೊಂಡು ಇಲ್ಲೇ ಇರೋಕಾಯ್ತವಾ? ಸುಮ್ ಕೂತ್ಕೊಳ್ಳಿ.
ಸುಮ್ಮನೆ ಇರ್ರಿ, ನಿಮ್ಗೆ ಏನು ಗೊತ್ತು ಮಗ? ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ ಕಲ. ಅದಕ್ಕೆ ಹೊಸಿ ದುಡ್ಡಿದ್ರೆ ಒಂದು 10 ಲಕ್ಷ ಕೊಟ್ರಲ್ಲ ನೀವಿಬ್ರು ಸೇರಿ, ನಿಮಗೆ ತಾನೇ ತಕತಿರೋದು.
ಏನ 10 ಲಕ್ಷ ಎಲ್ಲಿದ್ದದಮ್ಮ ನಮ್ಮ ತಬಲಿದ್ದದು? 10 ಲಕ್ಷ ದುಡ್ಡಿದ್ದ ನಾವು ಮಡಿಕೆ ಕೂತಿದ್ದವ? ಸಂಬಳ ದುಡ್ಡೆಲ್ಲ ನಿಮಗೆ ತಂದು ಕೊಡ್ತಾ ಇಲ್ವಾ?
ಈಗ ತಂದು ಕೊಡ್ತಾ ಇದ್ದಿ ಕಣಪ್ಪ. ನಿಮ್ಮ ಅತ್ತೆ ಮನೆ ಇದ್ರಲ್ಲ 2 ವರ್ಷ ಆಗ ಸಂಪಾದನೆ ಮಾಡಿ ಅಲ್ವಾ? ಏನು ಮಾಡ್ಕೊಂಡ್ರಿ ದುಡ್ಡೇನೂ?
ಅಮ್ಮ ಅದು ಇನ್ನೂ ಮಡಿಕೆ ಕೂತಿದ್ದವ? ಲವ್ ಹಂಗಲ್ಲ ಕಣ್ರಲ್ಲ ಬಡತವ, ಹಿಂಗಾದ್ರೆ ಹೆಂಗ್ರಲ್ಲ ನಿಮ್ಮದು? ಬದುಕು ಬಾಳು ಉದ್ದಾರ ಅದ. 2 ವರ್ಷ ದುಡ್ಡು ಅದು ಇಲ್ಲಕ್ಕೆ ಇಲ್ಲ ಅಂದ್ರೆ ಹೆಂಗಪ್ಪ ಅರ್ಥ? ಮಡಗಿದ್ರೆ ಕತ್ ಕೊಡ್ರಲ್ಲ. ಅಪ್ಪ ನಿಂಗೆ ತಲೆ ಕೆಟ್ಟೋಗಿದ್ದದ ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ಓ ಇನ್ನೂ ಅದೇ ಏನು ಏನು 2-2 ಲಕ್ಷ ತಗೊಂಡವ, ತಗೊಳ್ಳೋದು 15 ಲಕ್ಷ 15 ಸಾವಿರಕ್ಕೆ, ಒಂದು 15 ನಂದು 15 30,000 ರೂಪಾಯಿ ದುಡ್ಡು, ಇನ್ನು ಯಾವುದು ಖರ್ಚು ಇರಕ್ಕಿಲ್ವಾ? ಅಲ್ಲಕಲ್ಲ ಅತ್ತೆ ಮನೆ ಇಟ್ಕೊಂಡು ನೀವು ಖರ್ಚು ಮಾಡ್ಕೊಂಡು ಉಣ್ಕೊಂಡು ಅಲ್ಲಿರಕ್ಕೆ, ಅಲ್ಲಿರೋ ಬದಲು ಇಲ್ಲಿದ್ರೆ ಬೇಡ ಅಂತಿದ್ರಲ್ಲ.
ಸುಮ್ಮನಿರಪ್ಪ ಈಗ ಅದೆಲ್ಲ ಯಾಕೀಗ?
ಅಯ್ಯೋ ಬುಡಿ ಅತ್ತಾಗೆ ಇಲ್ದರಿ ಏನು ಮಾಡೋಕ್ಕಾಗದು? ನಾನೇ ಬ್ಯಾಂಕಲ್ಲಿ 10 ಲಕ್ಷ ದುಡ್ಡು ತಕತೀನಂತೆ, ಅದನ್ನ ತೆಗೆದ್ಬಿಡ್ತೀನಿ.
ಅಮ್ಮ, ಅವಶ್ಯಕತೆ ಇಲ್ಲ ಕಣಮ್ಮ. ಸುಮ್ಮನೆ ಅವಶ್ಯಕತೆ ಇಲ್ದದ್ರು ನೀನೇ ಮೈ ಮೇಲೆ ಕೇಳ್ಕೊತಾ ಇದ್ದೀಯ ಅಷ್ಟೇ ಸಮಸ್ಯೆ. ಯಾಕೆ ಬೇಕೀಗ? ಏನು ಅವಶ್ಯಕತೆ ಇದ್ದದು? ಸುಮ್ಮನೆ ಇರಕಾಯ್ತು ನಿನಗೆ.
ಅಲಕಲ ಇದೇನ್ರಲ್ಲ ಹಿಂಗೆ ಅಡಿರಿ, ಬದುಕೋದು ಕಲಿಬೇಕಲ್ಲ. ಒಬ್ರು ನೋಡು ಒಬ್ರು ಮಾದೇವ ಅವ್ರ ಮಾವ ಹೆಂಗೆ ಎಷ್ಟು ಅಚ್ಚುಕಟ್ಟಾಗಿರತ್ತವು. ಮನೆ ಹೆಂಗದೆ ಗೊತ್ತಿಲ್ಲ, ಹೊಸಿ ಚೆನ್ನಾಗಿಲ್ಲ ಕಲ, ಆಫೀಸು ಎಲ್ಲನೂ ಬರ್ತದೆ. ಅಯ್ಯೋ ಮುಂಡೆ ಮಕ್ಳು, ನಿಮ್ಮ ಮನೆ ಬರ್ದಲ್ಲಿ ಏನು ತಂದಿದ್ರು? ಎಂತ ಕಾಟಿ ಪೋಟಿ ಕಟ್ಕೊಂಡು ಹಿಂಗೆ ವನವಾಸ ಹತ್ತ ಕುಂತಿದ್ರಿ. ಥೂ, ಸುಮ್ಮನಿರತ್ತಾಗೆ.
ನಾವೇ ನೋಡಕ್ಕೆ ಹೋಗಿದ್ವಾ? ನೀವೇ ನೋಡ್ ಮಾಡಿದ್ದು. ಈಗ ಯಾಕೆ ಮಾತಾಡಿರಿ? ಈಗ ಅವ್ರು ಕೇಳಿಸ್ಕೊಂಡ್ರೆ ನನಕಿಲ್ಲ. ಸುಮ್ ಕೂತ್ಕಮ್ಮ. ಓ, ಅವ್ರ ಹಣೆ ಬರ ಇದ್ದಂಗೆ ಅವ್ರಿಗಾಯ್ತದೆ, ನಮ್ಮ ಮನೆ ಬರ ಇದ್ದಂಗೆ ನಮ್ಗಾಯ್ತದೆ. ಅವ್ರು ನೋಡು ಹೊಟ್ಟೆ ಉರಿ ಮಾಡ್ಕೊಬಾರ್ದು ಕಣಮ್ಮ. ಎಲ್ಲರೂ ಅಪ್ಪನ ಮನೆ ಬದುಕ್ಲಿ ಅಂತ ಖುಷಿ ಪಡ್ಬೇಕು. ನೀನೇ ನಿಂಗೆ ಅಡಿಯ ನೀನು.
ಅಯ್ಯ ನೀನು ಒಳ್ಳೆ ಸರಿ ಕಂಡ್ರಲ್ಲ, ಏನು ಹೊಟ್ಟೆ ಉರಿ ಮಾಡ್ತಿದ್ದನ್ರಲ್ಲ. ಅಯ್ಯೋ ಒಳ್ಳೆ ಚೆನ್ನಾಗಂತ ಇದ್ದೀರಿ ಬಿಡು ನೀವೇ. ನೋಡ್ರಿ ಹೆಂಗಂದರು.
ಹಲೋ, ಕುತ್ಕೊಳ್ರ ಬಾಯಿ ಮುಚ್ಕೊಂಡು. ಅವ್ರು ಕಲ್ತಿರೋ ದುರ್ಬುದ್ಧಿ ನಿಮ್ಗೆ ಏನು ಗೊತ್ತು ಅಂತ. ನಿಮ್ಮ ಅಮ್ಮ ಏನು ಹೊಟ್ಟೆ ಉರಿಗೆ ಹೇಳಲ್ಲ, ನೀವು ಬದುಕ್ಲಿ ಅಂತಲ್ವಲ್ಲ ಹೇಳೋದು? ಓಹೋ, ಹೇಳ್ಬಿಟ್ಲಂತೆ, ಹೊಟ್ಟೆ ಉರಿ ಮಾಡ್ಬಿಡ್ತಾಳೆ ಅಪ್ಪನ ಮನೆ ಕಂಡ್ರೆ. ನಾನು ಇರ್ತಿ ಜೀವ ಜೀವ ಬಿಡ್ತಾಳೆ ಕಣ ಅಪ್ಪನ ಮನೆಗೋಸ್ಕರ. ನೀವೇನಾರಲ್ಲ ಹಂಗೆ ಮಾತಾಡೋದು ನೀವು ನನ್ನ ಹೆಂಡ್ತಿ ಬಗ್ಗೆ? ಅಪ್ಪ, ಏನಾರು ಮಾಡ್ಕೊಳ್ಳಿ, ಸುಮ್ಮನೆ ನಮ್ಮನ್ನ ತಲೆಗೆಲ್ಲ ಕೆಡಿಸ್ಬೇಡಿ ನೀವು. ಇಷ್ಟ ಆಯ್ತಾ ತಗೊಳ್ಳಿ, ಕಷ್ಟ ಬಿಡಿ. ನಾವಂತೂ 1 ರೂಪಾಯಿ ಕೊಡೋರಲ್ಲ. ಆಮೇಲೆ ಅದು ಇದು ಅಂದ್ಬಿಟ್ಟು ಅದು ಗೆಡ್ಸ್ಕೊಬಿಟ್ರೆ ಆಮೇಲೆ ನಾಲ್ಕು ನಾವು ಜವಾಬ್ದಾರಿ ಹಾಕಿರ. ಅಲ್ಲಿ ಯಾರೋ ಏನೋ ಗೊತ್ತೋ ಗುರಿ ಇಲ್ದತ್ತವೆಲ್ಲ ಹೋಗಿ ತಗೊಬಿಟ್ಟು ಅನ್ಬೋಸಿರ. ಸುಮ್ಮನೆ ಇರೋದು ಕಲೀರಿ. ಇರೋದು ಬಿಟ್ಟು ಇರೋದನ್ನೇ ನೋಡ್ಕೊಂಡವ್ರು ಸಾಕಪ್ಪ ನಾವು ಬೇಕಾದಂಗೆ. ಅದೇ ತಿರ್ಗಾ ಯಾಕೆ ದುರಾಸೆ ಪಡಬೇಕು? ಏನೋ ಕೈಲಿದ್ರು ಬೇಕಾರೆ ತಗೊಳದ. ಆಸ್ತಿ ಮನೆ ಒಡವೆ ಎಲ್ಲ ಮಾರ್ಬಿಟ್ಟು ಇನ್ನೊಂದು ಮನೆ ತಗೋಬೇಕು ಅನ್ನೋದೇನು ಹಣೆ ಬಂದಿದ್ದದು? ಹೋಗಲ್ಲ, ನಿಮ್ಗೆ ಹೇಳ್ತೀವಲ್ಲ ಬದುಕ್ರೋ ಬಡ್ಡೆವ ಅಂದರೆ ಕೆಡ್ತೀವಿ ಅಂತೀರಿ ನೀವು. ಏನಾರು ಮಾಡ್ಕೋಗಿ, ತಗೊಂಡೆ ತಗೋತೀವಿ ಕರ ನಾವು. ಅದು ನಿಮ್ಮ ಇಷ್ಟ, ಅದಕ್ಕೆ ನಾವೇನು ಮಾಡೋಕ್ಕಾಗದು? ಹೋಗಿ ಆಳುಗ್ ಬೀಳ್ತೀವಿ, ನಾವು ಏನು ಮಾಡೋಕ್ಕಾಗತ್ತಪ್ಪ? ನಿಮ್ಮ ಇಷ್ಟ, ಏನಾರು ಮಾಡ್ಕೊಳ್ಳಿ.
ಅಲಕಂಡ್ರಲ್ಲ, ಇದೇನ್ರಲ್ಲ ಹಿಂಗೆ ಮಾತಾಡಿರಿ ನೀವು? ನಿಮ್ಮ ಅಪ್ಪ ತಪ್ಪು ಹೇಳ್ತಿದ್ದದ, ತಪ್ಪು ಹೇಳ್ತಿದ್ದದ್ಲ? ಓ ಎಲ್ಲರೂ ಬದುಕ್ಲಿ ಬಾಳ್ಲಿ, ನಮ್ಮ ಮಕ್ಕಳು ನಕ್ರಂತೆ ಬದುಕ್ಲಿ ಅಂತ ತಾನೇ ಆಸೆ ಮಾಡ್ತಾರದು. ನೀವೇ ಹಿಂಗೆ ಮಾತಾಡಿರಿ ನೀವು? ಏನು ನೀವೇ ಸರಿಯಾಗಿ ಮಾತು ಕಲ್ತಿರೋರು? ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಕದ್ ಬಿಡ್ರಲ್ಲ ನೀವೇ. ಏನೋ ಹೊಟ್ಟೆ ಊರಿಗೆ ಮಾತಾಡೋರಂಗೆ ಮಾತಾಡ್ತಿರಲ್ಲ ನೀವು. ಕಂಡವ್ರಿಗೆ ತಕತ್ತಿದ್ದವ, ಯಾರು ಕೊಟ್ಬಿಟ್ಟವ ನಿಮ್ಗೆ ತಾನೇ?
ಅಮ್ಮ, ಹೊಸಿ ಹೇಳೋದು ಕೇಳು. ಮನೆ ಮೇಲೆ ಲೋನು, ಹಳೆ ಮನೆ ಮಾರೋದು, ನೀನು ಒಡವೆಗಳು ಎಲ್ಲ ಮುಡ್ಗ ಬದಲಿಗೆ ಸುಮ್ಮನಿದ್ರೆ ಇರೋ ಮಡಿಕೊಂಡು ಐ ಬೇರೆ ಊರಿಗೆ ಹೋಗಿ ಸೇರ್ಕೊಬೇಕು ನಾವು. ಹಣೆ ಬರ ಏನು? ಈಗ ಹೆಂಗೋ ಅಪ್ ಡೌನ್ ಮಾಡ್ಕೊ ಬರ್ತೇವೆ, ನಂಗೆ ಬರ್ತೀವಿ ಬರ್ತೀವಿ ಬಿಡಮ್ಮ. ಸುಮ್ಮನೆ ಯಾಕಮ್ಮ ತಲೆಗೆಡ್ಸ್ಕೋಬೇಕು? ಇರೋ ಬದುಕು ಉಳ್ಸ್ಕೋರು ಸಾಕಲ್ಲಮ್ಮ ನಾವು. ಏ ಹೋಗು, ನಿಮಗೆ ಬುದ್ಧಿ ಇಲ್ಲ ಕತೆ. ಹೋಗಲ್ಲ, ಅದೇನು ಭಾಗ ಮಾಡೋಗಿಲ್ಲ, ಹೋಗಿ ನೀವು. ನಿಮ್ಗೆ ಏನು ಗೊತ್ತು ನಿಮ್ಗೆ? ಬದುಕಾರ ನೋಡಿ ಬದುಕಬೇಡಿ ಬಡ್ಡೆವ ನೀವು. ನಿಮ್ಗಾರ ಆಟ ಚಲ ಇಲ್ಲ, ನಾವು ಹಂಗೆ ಇದ್ಬಿಡ್ತೀವಿ ಬಂದ್ಬಿಡಿ. ಹ್ಞೂ, ಹೋಗಿ ಹೋಗಿ ನೋಡೋಗಿಲ್ಲ ಮಾದೇವನ್ನ ಆ ಮನೆ ಹೆಂಗದೆ ಅಂತ. ಅಪ್ಪ, ಯಾರೋ ಆಕಾಶದ ಮೇಲೆ ಮನೆ ಕಟ್ಕೊತಾರೆ ಅಂದ್ಬಿಟ್ಟು ನಾವು ಕಟ್ಕೊಳಕ್ಕದಪ್ಪ? ಒಳ್ಳೆ ಚೆನ್ನಾಗಂತೀಯ ಬಿಡು. ಅವ್ರವ್ರ ಯೋಗ್ಯತೆ ತಕ್ಕನಾಗ ಅವ್ರವ್ರು ಇರ್ತಾರೆ.
ಅಯ್ಯೋ ಹೋಗ್ರಲ್ಲ ಹೋಗಲ್ಲ, ಅದೇನು ನೀವು ನೋಡೋಗ್ರಲ್ಲ. ನಾವೇನೋ ಆಳ್ ಬಿದ್ದೋಲಿ ಆಳಾಲಿ ಅಂತ ನಾವು ಮಾಡ್ತಾ ಇಲ್ಲ ಕಣಪ್ಪ. ನಮ್ಮ ಮಕ್ಕಳು ನಾಲ್ಕರಂತೆ ಬದುಕ್ಲಿ ಅಂತ ಮಾಡ್ತಾ ಇರೋದು. ಆ ಪಾಟಿ ಓದಿಸ್ತು ಎಲ್ಲವ ಪ್ರೈವೇಟು ಕಾರ್ಮೆಂಟಲ್ಲಿ ಓದಿದ್ರು ನೀವು ಒಂದು ಕೆಲಸ ಅಂತ ತಗೊಳಕ್ಕಾಗ್ಲಿಲ್ಲ ನೀವು.
ಎಲ್ಲ ಯಾವ ಇದ ಮಾದೇವ ಹೆಂಗೆ ನಮ್ಮ ಅಣ್ಣನ ಮಗ ಅದೆಷ್ಟು ಚೆನ್ನಾಗಿ ಮಾಡೋಣ, ಅದೆಷ್ಟು ಚೆನ್ನಾಗಿ ಓದಿ ಅದು ಯಾವ ಆಫೀಸ್ನ ನಿಭಾಯಿಸ್ಕೊ ಹೋಯ್ತಾ ಕುಂತಾನೆ. ನೀವು ನಮ್ಮ ಮಟಲ್ಲಿ ಹುಟ್ಟಿದ್ದೀರಿ, ಕೇಡ್ಗಲ್ಕ್ ನಾಯಿ ಮೊಟ್ಟೆ ಇಟ್ಟಂಗೆ.
ಅಮ್ಮ, ಅವ್ರು ಇವ್ರು ಕಂಪೇರ್ ಮಾಡಬೇಡ ನೀನು, ನನಗೆ ಅದೇ ಕೋಪತ್ತದು. ಹ್ಞೂ, ಕೋಪತ್ತದೆ ಕಣ್ರಪ್ಪ, ಬದುಕೋದು ಹೇಳ್ತಾಳಲ್ಲ, ಅದಕ್ಕೆ ನಿಮ್ಗೆ ಕೋಪತ್ತದೆ. ಏನಾರು ಮಾಡ್ಕೋಗ್ರಲ್ಲ, ನಮ್ಗೆ ಏನಾರಲ್ಲ, ನಾವು ಮಾಡ್ಬೇಕು ಮಾಡ್ತೀವಿ ಕಲ, ಯಾರ ಮಾತನ್ನು ಕೇಳಕ್ಕಿಲ್ಲ ನಾವು. ಮತ್ತೆ ಏನಾರು ಮಾಡ್ಕೊಳ್ಳಿ, ನಮ್ಮನ್ನೇ ಕೇಳ್ತಾ ಇದೀರಿ. ಅದಕ್ಕೆ ಕಣಪ್ಪ, 2 ವರ್ಷ ಹೋಗಿದ್ರಲ್ಲ, ಏನಾರು ಸಂಪಾದನೆ ಮಾಡಿ ಮುಡ್ಗಿದ್ದೀರಾ ಹೆಂಗೆ ಏನು ಅಂತ ಕೇಳಿದ್ದು. ಇನ್ನೇನು ಇನ್ನೇನು ಕೇಳ್ದೆ ನಿಮ್ಮನ್ನ? ಇನ್ನೇನು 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 ಓದ್ಕೊಬಂದು ಬೆಟ್ಟ ಮಾಡ್ಕೊಳಪ್ಪ ಅಂದ. ಅದನ್ನು ಕೇಳಿದ್ದು ಕತ್ ಹೋಗ್ರಪ್ಪ, ತಿರ್ಕೊಂಡು ನಿಂತಿದ್ರಿ. ಇಲ್ಲ ಹೋಗಿ ತಕ್ಕನಾಗಿ ಒಂದು 2 ಲಕ್ಷ ಸಂಪಾದನೆ ಮಾಡ್ಕೊಬರ್ನಿಲ್ಲ, ಇಲ್ಲ ಒಂದು ಮನೆ ಒಂದು ಆಸ್ತಿ ಬದುಕೋ ಸಂಪಾದನೆ ಮಾಡಲಿಲ್ಲ, ತಿರ್ಕೊಂಡು ತಿರ್ಕ ಬರಕ್ಕೆ ಹೋಗಿದ್ರಿ.
ಸುಮ್ಮನಿರೀಗ ನೀವು ನೀವು ಅದೆಲ್ಲ ತಿರ್ಗಾ ಏನು ಇದ್ಲು ಮುಂದ್ಲದೇನು ಎತ್ತಾಡಿವ್ರಿ ನೀವು. ಹೋಗ್ರಲ್ಲ, ಅದೇನು ನೋಡೋಗಿ.
ಹೆಂಗ್ಲೇ ಮಾಡೋದೀಗ?
ಅಯ್ಯೋ, ಇನ್ನೇನು ಮಾಡೀರಿ? ಇವು ಮಡಿಕ ಕೂತಿದಾವ, ನಡೀರಿ ಅತ್ತಾಗೆ ಹೋಗ್ಬಿಟ್ಟು ಬ್ಯಾಂಕಲ್ಲಿ ತಕೊಬರಕಾಯ್ತದೆ. ನನ್ನ ಹೆಸ್ರು ಮಾಡಿಸ್ಬೇಕು ಮಾತ್ರ ರಿಜಿಸ್ಟ್ರ.
ಉಂಕ ನಡಿ, ಮಾಡಿಸ್ತೀನಿ. ನಿನ್ನ ಹೆಸ್ರು ಮಾಡಿಸ್ತಾರೆ, ನೀನು ನನ್ನ ಹೆಸ್ರು ಮಾಡಿಸ್ಕೊತಿದ್ನಾ? ನಡಿ ನಡಿ, ನಿನ್ನ ಹೆಸ್ರು ಕಣ.
ಹ್ಞೂ ಸರಿ ಆಯಿತು, ನಡೀರಿ ಮತ್ತೆ ಹೋಗಿ ಬ್ಯಾಂಕಾರೆ ಹೋಗಿ ತಕೊಬಂದ್ಬಿಡೋದು ದುಡ್ಡ. ಹೆಂಗೋ ದೇವ್ರದಲ್ಲಿ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ರಿ. ನಮ್ಮ ಅವ್ವನವೇ ಆಡ್ಕೊಂಡವಳು, ನೀವು ಉದ್ದಾರದಿರ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ಬಿಟ್ಲು. ಅಂತರ ಮುಂದ್ಗಡೆ ಬದುಕಿ ತೋರಿಸ್ಬೇಕು ನಾವು. ನಮ್ಮ ಅವ್ವ ನೋಡಿ ಆ ಬುದ್ಧಿ ಕಲ್ತಾಳೆ. ಅವ್ವ 10 ಲಕ್ಷ ಕೊಟ್ಟಿದ್ರೆ ಇವತ್ತು ಈ ಪರ್ದಾಟ್ವೇ ಇಲ್ಲ.
ಓ, ಕೊಡ್ತಾರೆ ಕೊಡ್ತಾರೆ, ಗೊತ್ತಾಯ್ತದ ಹೋಗಪ್ಪ. ಏನು ಸೊಸೆ ಮಗ ಏನು ಅರ್ಸಿ ಮಾಡ್ಬಿಟ್ಟಾರ? ನಡಿ, ಕಂಡಿನಿ ಕತ್ತೆ ಅವ್ರ ಆಟ ಎಲ್ಲನೂ.
ಅಯ್ಯೋ, ಏನಾರು ಮಾಡ್ಕೊಳ್ಳಾಕಿ ನಮ್ಗೆ ಯಾಕೆ? ಬಾವಂಗೆ ಫೋನ್ ಮಾಡಿದ್ರ?
ಹಾಂ, ಮಾಡಿದೆ, ಒಪ್ಕೊಂಡೆ ಬಿಟ್ಟ ಒಂದೇ ಮತ್ತೆ. ಎಲ್ಲೋ ಅವನುವೇ ಮನೆ ವರ್ಷ ತಾರ್ಸಿ ಕಳ್ಸೋನಂತೆ, ಅದಕ್ಕೆ ಒಪ್ಕೊಂಡಪ್ಪ.
ಎಷ್ಟ್ರಂಗೆ?
ನಾನು 12 ಲಕ್ಷ ಹೇಳ್ದೆ, 10 ಲಕ್ಷ ಒಪ್ಕೊಂಡೆ.
2 ಲಕ್ಷ ಬಿಟ್ರ?
ಹ್ಞೂ, ಓಲಿ ಅಂದ್ಬಿಟ್ಟು ಬಿಟ್ಟೆತಾಗೆ 12 ಒಂದೇ. ಅವನು 2 ಲಕ್ಷ ಕಮ್ಮಿ ಮಾಡ್ಕೊ, 10 ಲಕ್ಷಕ್ಕೆ ಕೊಡು ಅಂತ ಒಂದೇ ಮತ್ಕಂದ. ನನ್ನ ಮನ್ಸಲ್ಲೂ ಅಷ್ಟೇ ಇದ್ದಿದ್ದು, 10 ಲಕ್ಷ ಕೊಡ್ಬೋದು ಅಂತ. ಅಯ್ಯೋ ಬಿಡತ್ತಾಗೆ, ನಮ್ಮದು ತಮ್ಮದು ತೆಗೆ ಅಂದ್ಬಿಟ್ಟು ಸುಮ್ಮ ಕೊಟ್ಟೆ. ಇನ್ನೇನು ನಾಳೆಗೆ ದುಡ್ಡು ತಂದು ಕೊಟ್ಟನಂತೆ, ಎಲ್ಲ ಜೋಡ್ಸ್ ಮಾಡಿಕೊಂಡು ನಾಳೆಗೆ ರಿಜಿಸ್ಟರ್ ಮಾಡಿಸ್ಕೊಬಿಡೋದತ್ತಾಗೆ ಅಲ್ವಾ? ಸುಮ್ಮನೆ ಯಾಕೆ ತಳಾರ ಮಾಡೋದು?
ಉಂಕನ್ ಹೋಗಿ ಅದೇನು ತಡ ಹಾಕ್ಕೊಂಡು ಕೂತ್ಕೊಂಡ್ರೇನು ಅದು ಮರಿ ಇಕ್ಕದ ತಡ ತಡ ಕೆಲಸ ಮುಗೀಲಿ, ಬಿರ್ಬಿರ್ನ ಮುಗ್ದೋರು ಸರಿ ಕತೆ. ಬೇಗ ಬೇಗ ಆದರೆ ಎಷ್ಟೋ ಸರಿ ಕನ್ ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.